ಇದು ಹಣ ಮಾಡೋ ಒಂದು ದೊಡ್ಡ ವ್ಯೂಹ. ಇದನ್ನೆಲ್ಲ ನಾವು ತಿಳ್ಕೊಂಡ್ರೆ, ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡ್ರೆ ಒಂದು ಆಸ್ಪತ್ರೆಯಲ್ಲಿ ಒಂದು ಮೇಜಿನ ಸುತ್ತ ಒಬ್ಬ ಇಂಗ್ಲಿಷ್ DOCTOR, ಯಾಕೆಂದ್ರೆ ಇಂಗ್ಲಿಷ್ ಮೆಡಿಸಿನ್ ಕೂಡ ಬೇಕು ಎಮರ್ಜೆನ್ಸಿ ಕ್ವಿಕ್ ಫಿಕ್ಸ್ಗೆ. ಈಗ ನಾನು ಹೊರಗೆ ಹೋಗುವಾಗ ನಾನು ಯಾರಾದ್ರೂ ಕಾರ್ನ ಅಡಿಯಲ್ಲಿ ಹಾಕಿದ್ರು, ನಾನು ಅಲ್ಲಿ ಹೋಗಿ ನಾನು ಯೋಗ ಮಾಡ್ತೇನೆ, ನಾನು ಗೋಮೂತ್ರ ಕುಡಿತೇನೆ ಅಂದ್ರೆ ಆಗೋದಿಲ್ಲ. ಆವಾಗ ನನ್ನ ಎಲುಬು ಕಟ್ಟಲಿಕ್ಕೆ ಯಾರಾದ್ರೂ ಬೇಕು. ಎಲುಬು ಕಟ್ಟಿದ ನಂತರ ಅದನ್ನು ಬೇಗ ಗುಣ ಮಾಡ್ತೇನೆ ಅಂತ ಹೇಳಿ ಗೊತ್ತು ನನಗೆ. ಕಟ್ಟಬೇಕಲ್ಲ ಎಲುಬನ್ನು, ಅದಕ್ಕೆ DOCTOR ಬೇಕು. ಅಥವಾ ಈಗ ನಾನು ಅಥವಾ ಅಲ್ಲಿ ಹೋಗ್ತಾರೆ ಯಾರಾದ್ರೂ ಮತಿ ತಪ್ಪಿ ಬಿದ್ದು ಬಿಟ್ರು, ಅವರನ್ನು ನೋಡ್ಲಿಕ್ಕೆ ಒಂದು ಎಮರ್ಜೆನ್ಸಿ ಬೇಕು. ಸೊ ಎಮರ್ಜೆನ್ಸಿ TREATMENT ಗೆ ವೆಸ್ಟರ್ನ್ ಮೆಡಿಸಿನ್ ಬೇಕು. ಆದ್ರೆ ಅದು ಬರೇ 2%. ಈ ಲೋಕದಲ್ಲಿ 100 ಜನರಿಗೆ ಕಾಯಿಲೆ ಬಂದ್ರೆ ಎಮರ್ಜೆನ್ಸಿ ರಡ್ಡೆ 2 ಜನರಿಗೆ, ಬಾಕಿ ಉಳಿದ 98 ಜನರಿಗೆ ನಮ್ಮಲ್ಲಿ ಅದ್ಭುತವಾದ ಔಷಧಿಗಳಿವೆ, ಇದಕ್ಕೆ ಏನು ಖರ್ಚಿಲ್ಲ. ಫ್ರಾನ್ಸ್ನಲ್ಲಿ ಬಹಳ ಕಷ್ಟದಲ್ಲಿರುವಾಗ ಅವರೊಂದು ಚೈನೀಸ್ ಮೆಡಿಸಿನ್ HOSPITAL ಮಾಡಿದ್ರು ಪ್ಯಾರಿಸ್ನಲ್ಲಿ. 100 ಬೆಡ್ಡಿನ ಚೈನೀಸ್ ಮೆಡಿಸಿನ್ HOSPITAL ಮಾಡಿ ಈಗ ಪ್ಯಾರಿಸ್ನ ಹೋಲ್ ಫ್ರಾನ್ಸಿನ ಆರೋಗ್ಯದ ಖರ್ಚಿನ 50% ಉಳಿಸಿದ್ರು ಅವರು. ಗೊತ್ತಾಯ್ತಾ? ಹಾಗಾಗಿ ಅನಾವಶ್ಯಕವಾಗಿ ನಾವು ಪೇಷಂಟ್ಸ್ ಅನ್ನು ಆಸ್ಪತ್ರೆ ಕಳಿಸಿ ಅವರನ್ನು ಕಷ್ಟ ಮಾಡಿ. ನಾನು ಯಾವಾಗಲೂ ಹೇಳುದು, ನಮ್ಮ ಒಬ್ಬ ಸ್ಟೂಡೆಂಟ್ ಒಂದ್ ದಿವಸ ನನಗೆ ಹೇಳಿದ, ನಾನು ಕೇಳಿದೆ ಯಾರಪ್ಪ PATIENT ಅಂದ್ರೆ ಯಾರು ಅಂತ. ಅವನೇನ್ ಹೇಳಿದ ಗೊತ್ತಾ? A man who comes to see a doctor becomes a patient ಅಂತ ಹೇಳಿದ. ಶಾಕ್ ಆಯ್ತಾ ನಿಮಗೆ? ಅದರ ಸತ್ಯ. ನಾನು ಆವಾಗ ಹೇಳ್ತಾ ಇದ್ದೆ, ನಮ್ಮ ಹತ್ರ ನಾರ್ಮಲ್ ಅಂತ ಇಲ್ಲ, ಆವರೇಜ್ ಇರುವುದು. ಅದನ್ನು ನಾವು ನಾರ್ಮಲ್ ಮಾಡಿದ್ದೇವೆ, ಅಲ್ಲಿ ಫಾಲ್ಸ್ ಪಾಸಿಟಿವ್ ಆಗ್ತದೆ. ನೀವು 100 ಜನ ಆಸ್ಪತ್ರೆಗೆ ಹೋಗಿ ಚೆಕಪ್ ಅಂತ ಹೇಳಿದ್ರೆ 500 ಪೇಷಂಟ್ಸ್ ಹೊರಗೆ ಬರ್ತಾರೆ. ಆಸ್ಪತ್ರೆಗೆ ಹೋದವ PATIENT ಆಗಿ ಬರ್ತಾನೆ. ಅವನಿಗೆ ಇನ್ನೊಂದು ಪ್ರಶ್ನೆ ಕೇಳುತ್ತೆ, when will you become a man again ಅಂತ. ಅವನು ಯಾವಾಗ ಮನುಷ್ಯ ಆಗ್ತಾನೆ ಅಂತ. ಹುಡುಗ ಏನ್ ಹೇಳಿದ ಗೊತ್ತಾ? ರೇರ್ಲಿ ಎವರ್ if ever, ಆಗುದೇ ಇಲ್ಲ, ಪರ್ಮನೆಂಟ್ ಅವನು. ಯಾಕೆಂದ್ರೆ ಔಷಧಿ ಕೊಟ್ಟವಗಳು ಹೇಳ್ತಾರೆ DOCTOR, ಇದು ನೀವು ಲೈಫ್ ಲಾಂಗ್ ತಗೊಳ್ಬೇಕು, ಬಿಟ್ಟರೆ ಎಲ್ಲ ನಿಮ್ ಬ್ಲಡ್ ಪ್ರೆಷರ್ ಮೇಲೆ ಹೋಗಿ ಬಿಡ್ತದೆ. ಯಾಕಂದ್ರೆ ಅವ್ರಿಗೆ ಕಂಪನಿಯವರು ಹೇಳಿಕೊಟ್ಟಿದ್ದಾರೆ ಹಾಗೆ ಮಾಡಿ ಅಂದ್ರೆ ಅವ್ರು ತೆಕ್ಕೊಳ್ಳದಿದ್ರೆ ಇವ್ರಿಗೆ ಲಾಭ ಇಲ್ಲ. ಸೊ ಇಂಟಗ್ರೇಟೆಡ್ ಸಿಸ್ಟಮ್, ಇದಕ್ಕೆ ನಾನು ಹೇಳುದು ಮೆಟಾ ಮೆಡಿಸಿನ್ ಅಂತ. ಮೆಟಾ ಮೆಡಿಸಿನ್ ಅಂದ್ರೆ ಅರಿಸ್ಟಾಟ್ಲ್ ಏನ್ ಬರ್ದ, ಫಿಸಿಕ್ಸ್ ಬರ್ದ ಮೊದಲಿಗೆ, ಮತ್ತೆ ಸೈಕಾಲಜಿ ಬರ್ದ. ಸೈಕಾಲಜಿನ ಫಿಸಿಕ್ಸ್ ನ ನಂತರ ಬರೆದಕ್ಕೆ ಮೆಟಾ ಫಿಸಿಕ್ಸ್ ಅಂತ ಹೇಳಿದ್ ಸೈಕಾಲಜಿಗೆ. ಮೆಟಾ ಅಂದ್ರೆ ನಂತರ. ಸೊ ಈಗ ಮೆಟಾ ಮೆಡಿಸಿನ್ ಮಾಡಿದ್ದೇನೆ, ಅದನ್ನು ಪಬ್ಲಿಷ್ ಮಾಡಿದ್ದೇನೆ ನಾನು. ಅದರ ವಿಷಯ ಕೂಡ ಲೆಕ್ಚರ್ ಎಲ್ಲ ಬಾರಿ ಬಾಕಿ ದೇಶದಲ್ಲಿ ಕರೀತಾರೆ, ನಮ್ಮ ದೇಶದಲ್ಲಿ ಯಾರು ಕರೆಯುವುದಿಲ್ಲ. ನಮ್ಮ ಸರ್ಕಾರದವರಿಗೆ ಇದು ಬೇಡ. ಆದ್ರೆ ನಿಜವಾಗಿ ಇರುವುದು ಇದರಲ್ಲಿ, ಭವಿಷ್ಯ ಇರುವುದು ಇದರಲ್ಲಿ.